ಇದು ಶಾಸಕ ಮತ್ತು ಕೆಕೆಆರ್ಡಿಬಿ ಅಧ್ಯಕ್ಷ ಡಾಕ್ಟರ್ ಅಜಯ್ ಸಿಂಗ್ ಅವರ ಮತಕ್ಷೇತ್ರ ಮತ್ತು ಮಾಜಿ ಮುಖ್ಯಮಂತ್ರಿ ಎನ್ ಧರ್ಮಸಿಂಗ್ ಅವರ ಮತಕ್ಷೇತ್ರ. ಬಸ್ ಸ್ಟ್ಯಾಂಡ್ ಮೂಲಕನೇ ಸುದ್ದಿಯನ್ನ ಪ್ರಸಾರ ಮಾಡೋದಕ್ಕೆ ಪ್ರಾರಂಭ ಮಾಡಿ ಅಂತ ಮನವಿ ಮಾಡಿದ್ರಿ. ಸಂಪೂರ್ಣವಾಗಿ ಸ್ವಚ್ಛತೆ ಮರೆಮಾಚಿದೆ. ನೀವು ಸ್ವಚ್ಛತೆಯನ್ನ ಕಾಪಾಡುವುದು ನಿಮ್ಮ ಧರ್ಮ. ಇಲ್ಲಿ ಸಾರ್ವಜನಿಕರದು ಕೂಡ ತಪ್ಪಿದೆ. ನಮಗೆ ಸಮಸ್ಯೆಗೆ ಪರಿಹಾರ ಬೇಕು. ನಾವು ಕೊಟ್ಟ ಮಾತಿನಂತೆ ಜೇವರ್ಗಿ ತಾಲೂಕು ಪ್ರವೇಶ ಮಾಡಿದ್ದೀವಿ. ಇದು ಶಾಸಕ ಮತ್ತು ಕೆಕೆಆರ್ಡಿಬಿ ಅಧ್ಯಕ್ಷ ಡಾಕ್ಟರ್ ಅಜಯ್ ಸಿಂಗ್ ಅವರ ಮತಕ್ಷೇತ್ರ ಮತ್ತು ಮಾಜಿ ಮುಖ್ಯಮಂತ್ರಿ ಎನ್ ಧರ್ಮಸಿಂಗ್ ಅವರ ಮತಕ್ಷೇತ್ರ. ಹಲವು ಸಾರ್ವಜನಿಕರು ಮೊದಲನೇದಾಗಿ ನೀವು ಬಸ್ ಸ್ಟ್ಯಾಂಡ್ ಮೂಲಕನೇ ಸುದ್ದಿಯನ್ನ ಪ್ರಸಾರ ಮಾಡೋದಕ್ಕೆ ಪ್ರಾರಂಭ ಮಾಡಿ ಅಂತ ಮನವಿ ಮಾಡಿದ್ರಿ. ಅದಕ್ಕೆ ಮೊದಲ ಸುದ್ದಿ ಏನಪ್ಪಾ ಅಂತ ಕೇಳಿದ್ರೆ, ಇಲ್ಲಿನ ಕುಡಿಯುವ ನೀರಿನ ಘಟಕ ಹಲವು ದಿನಗಳಿಂದ ಬಂದಿದೆ, ಅದನ್ನ ಬಳಸೋದಕ್ಕೂ ಕೂಡ ಅವಕಾಶ ಇಲ್ಲ, ಸ್ವಚ್ಛತೆ ಸಮಸ್ಯೆ ಇದೆ ಎನ್ನುವ ಆರೋಪ ಮಾಡಿದ್ರು. ನಾನಿಲ್ಲಿ ಬಂದ ನಂತರ ಇಲ್ಲಿ ಕುಡಿಯುವ ನೀರು ಪ್ರಾರಂಭ ಇದೆ, ಈ ಸಂದರ್ಭದಲ್ಲಿ ಪ್ರಾರಂಭ ಇದೆ. ಸಂಬಂಧಪಟ್ಟಿರ್ತಕ್ಕಂಥವ್ರು ಇಲ್ಲ ಸರ್, ನಮ್ ಸ್ಟಾರ್ಟೇ ಇದೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ಆದರೆ ಸ್ವಚ್ಛತೆ ಈಗಾಗಲೇ ನೀವು ನೋಡ್ತಾ ಇದ್ದೀರಿ, ಸಂಪೂರ್ಣವಾಗಿ ಸ್ವಚ್ಛತೆ ಮರೆಮಾಚಿದೆ. ಈ ಒಂದು ಬಸ್ ನಿಲ್ದಾಣಕ್ಕೆ, ತಾಲೂಕು ಬಸ್ ನಿಲ್ದಾಣಕ್ಕೆ ಸಾವಿರಾರು ಜನ ಬಂದು ಹೋಗುವ ಸ್ಥಳ. ಹಾಗಾಗಿರುವುದರಿಂದ ನೀವು ಸ್ವಚ್ಛತೆಯನ್ನ ಕಾಪಾಡುವುದು ನಿಮ್ಮ ಧರ್ಮ. ನಾನು ತೋರಿಸ್ತೀನಿ ನಿಮಗೆ ಎಷ್ಟೊಂದು ಪ್ರಮಾಣದಲ್ಲಿ ಹೊಲಸಿತ್ತು ಈ ಸಂದರ್ಭದಲ್ಲಿ ಕುಡಿಯೋದು. ಇಲ್ಲಿ ಸಾರ್ವಜನಿಕರದು ಕೂಡ ತಪ್ಪಿದೆ. ನೀವು ದಾರು ಕುಡಿದು ಇದೇನಪ್ಪಾ ಅಂತ ಕೇಳಿದ್ರೆ ನಿಮ್ಮ ತಂದೆಯವರ ಮನೆ ತಿಳ್ಕೊಂಡಿದ್ದೀರಾ, ಇದು ಸಾರ್ವಜನಿಕ ಸ್ಥಳ. ಬಸ್ ನಿಲ್ದಾಣದಲ್ಲಿ ಬಂದು ದಾರು ಕುಡಿದು ಬಾಟಲ್ಗಳನ್ನ ಸಾರ್ವಜನಿಕ ಸ್ಥಳದಲ್ಲಿ, ನೀರು ಕುಡಿಯುವ ಸ್ಥಳದಲ್ಲಿ ಬಿಸಾಕ್ತೀರಿ ಅಂದ್ರೆ ನೀವು ಮನುಷ್ಯರಲ್ಲ ಅಂತ ಅರ್ಥ. ಸ್ವಚ್ಛತೆ ಸಾರ್ವಜನಿಕರ ಕರ್ತವ್ಯ ಕೂಡ ಹೌದು. ಆದ್ರೆ ಇಲ್ಲಿ ನನಗೂ ಗೊತ್ತಿಲ್ಲ, 2 ದಿನಗಳ ಹಿಂದೆ ಪ್ರಾರಂಭ ಮಾಡಿದೆ ಅಂತ ಕೆಲವು ಜನ ಹೇಳ್ತಾರೆ. ಕೆಲವು ಜನ ನಮ್ಗೆ ಆಲ್ರೆಡಿ ವಿಡಿಯೋ ಕೂಡ ಕಳಿಸಿದ್ದಾರೆ, ಇದು ಪ್ರಾರಂಭ ಇಲ್ಲ ಸರ್ ಕುಡಿಯೋದಕ್ಕೆ, ಕುಡಿಯೋ ನೀರಿನ ವ್ಯವಸ್ಥೆ ಜೊತೆಗೆ ಸ್ವಚ್ಛತೆ ಇಲ್ಲ ಎನ್ನುವ ಆರೋಪ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ನಾನು ಶಾಸಕ ಡಾಕ್ಟರ್ ಅಜಯ್ ಸಿಂಗ್ ಅವರಿಗೆ ನಿಮ್ಮ ಮತಕ್ಷೇತ್ರಕ್ಕೆ ನಾನು ಪ್ರವೇಶ ಮಾಡಿದ್ದೀನಿ. ಮೊದಲನೇದಾಗಿ ಸಾರ್ವಜನಿಕರು ಹೆಚ್ಚಿನ ಪ್ರಮಾಣದಲ್ಲಿ ತಿರುಗಾಡುವ, ಕುಳಿತುಕೊಳ್ಳುವ ಮತ್ತು ತಿರುಗಾಡುವ ಪ್ರದೇಶ ಇದು ಬಸ್ ನಿಲ್ದಾಣ. ಇದು ಸ್ವಚ್ಛತೆಯೂ ಕೂಡ ಬೇಕು. ಮತ್ತೊಮ್ಮೆ ಏನಪ್ಪಾ ಅಂತ ಕೇಳಿದ್ರೆ ಮೂಲಭೂತ ಸೌಕರ್ಯ ಸಾರ್ವಜನಿಕರಿಗೆ ನೀಡುವ ಕರ್ತವ್ಯ ನಿಮ್ಮದು, ಜೊತೆಗೆ ಸಂಬಂಧಪಟ್ಟಿರ್ತಕ್ಕಂಥ ಅಧಿಕಾರಿಗಳದು, ಜೊತೆಗೆ ಈಗ ನೂತನವಾಗಿ ಅಧ್ಯಕ್ಷರಾಗಿರ್ತಕ್ಕಂಥ ಅರುಣ್ ಕುಮಾರ್ ಪಾಟೀಲ್ ಅವರು ಕೂಡ ಗಮನಕ್ಕೂ ಕೂಡ ಈ ಸಂದರ್ಭದಲ್ಲಿ ನಾನು ತರುವ ಪ್ರಯತ್ನವನ್ನ ಮಾಡ್ತೀನಿ. ನಮ್ಮ ಪ್ರಯತ್ನ ಇಷ್ಟೇ, ನಮಗೆ ಸಮಸ್ಯೆಗೆ ಪರಿಹಾರ ಬೇಕು, ನೀವು ಪರಿಹಾರ ನೀಡಬೇಕು, ಸಾರ್ವಜನಿಕರಿಗೆ ಮೂಲಭೂತ ಸೌಕರ್ಯಗಳನ್ನ ಕೊಡುವುದಕ್ಕೆ ಮುತುವರ್ಜಿ ವಹಿಸಬೇಕು. ಒಂದು ವೇಳೆ ನಿಮ್ಮ ಗಮನಕ್ಕೆ ತಂದಾದ ಮೇಲೆಯೂ ಕೂಡ ನೀವು ಎಚ್ಚೆತ್ತುಕೊಳ್ಳಿಲ್ಲ ಅಂತಂದ್ರೆ ಮುಂದಿನ ದಿನಗಳಲ್ಲಿ ನಿಮಗೆ ನೇರವಾಗಿ ಬಂದು ಪ್ರಶ್ನೆಯನ್ನ ಮಾಡ್ತೀವಿ, ಏನು ಅಂತ ನಿಮಗೆ ಸಮಸ್ಯೆಗೆ ಪರಿಹಾರ ನೀಡುವ ತಾಕತ್ತು ಇದೇನೋ ಇಲ್ವೋ ಎನ್ನುವುದನ್ನ ನೀವೇ ಸಾರ್ವಜನಿಕರಿಗೆ ಉತ್ತರವನ್ನು ನೀಡಬೇಕಾಗುತ್ತೆ.